ನೋಡಿ, ಕಡೆಗೂ ಕಾಂಗ್ರೆಸ್ ಹೈಕಮಾಂಡ್ ಒಂದು ಫಾರ್ಮುಲಾನ ಫೈನಲ್ ಮಾಡೇ ಬಿಟ್ಟಿದೆ. ಗುಜರಾತ್ನ ಅಹಮದಾಬಾದಲ್ಲಿ A I C C ಮಹಾ ಅಧಿವೇಶನ ನಡೀತಾ ಇದೆ. ಅಲ್ಲಿ ಕರ್ನಾಟಕದ ಕುರ್ಚಿ ಕದನದ ಬಗ್ಗೆ ಗೋಡೆಗಳ ಹಿಂದೆ, ನಾಲ್ಕು ಗೋಡೆಗಳ ನಡುವೆ ಚರ್ಚೆ ಆಗಿದೆ. ಎದುರುಗಡೆ ಓಪನ್ ಆಗೇನಲ್ಲ, ಅಲ್ಲಿ ಒಂದು ಸಂಧಾನ ಸೂತ್ರವನ್ನ ಫೈನಲ್ ಮಾಡಿದ್ದಾರೆ. ಅದರಲ್ಲಿ ಯಾವ ರೀತಿ ಅಧಿಕಾರ ಹಸ್ತಾಂತರ ಆಗಬೇಕು ಅಂದ್ರೆ, ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಕೊಡೋದಾದ್ರೆ ಯಾವ ರೀತಿ, ಯಾವಾಗ, ವಿತ್ ಡೇಟ್. ನಾ ಹೇಳ್ತೀನಿ ನಿಮಗೆ ಯಾವ ಡೇಟು ಅಂತ, ಯಾವ ರೀತಿ ಅನ್ನೋದಿದೆ. ಸಿ, ಅವರಿಗೂ ಕೂಡ ಸಿದ್ದರಾಮಯ್ಯನವ್ರನ್ನ ಗೌರವಯುತವಾಗಿಯೇ ಕಳಿಸ್ಕೊಡ್ಬೇಕು ಅನ್ನೋದು ಇರ್ಬೋದು. ಆದ್ರೆ ಯಾರು ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರ್ಬೇಕು ಅನ್ನುವಂಥ ಧಾವಾಂತದಲ್ಲಿದ್ದಾರಲ್ಲ, ಅವ್ರಿಗದಿಲ್ಲ. ಅದಕ್ಕೋಸ್ಕರ ಈಗ ನೀವೇನೆಲ್ಲ ನೋಡ್ತಾ ಇದ್ರಲ್ಲ, ಅದೇ ಕಾರಣ. ಆದ್ರೆ ಹೈಕಮಾಂಡ್ ಇದನ್ನ ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ತಾ ಇದೆ, ಬಹಳ ಸೆನ್ಸಿಟಿವ್ ಆಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಗುಜರಾತ್ನ ಅಹಮದಾಬಾದಲ್ಲೂ ಕೂಡ ಕರ್ನಾಟಕದ ಕುರ್ಚಿ ಕದನದ ಬಿಸಿ ಬಿಸಿ ಚರ್ಚೆ, ಗಹನವಾದ ಚರ್ಚೆ, ಕಡೆಗೆ ಒಂದು ಸಂಧಾನ ಸೂತ್ರ. ಯಾವುದು ಆ ಫಾರ್ಮುಲಾ, ಯಾವ ಡೇಟ್ನ ಫೈನಲ್ ಮಾಡಿದ್ದಾರೆ, ಯಾವ ರೀತಿ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನುವಂತ ಒಂದು ಪ್ಲಾನ್ ರೆಡಿ ಆಗಿದೆ. ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ಲ ಅಂದ್ಕೊಂಡಂಗೆ ಆದ್ರೆ ಈ ಫಾರ್ಮುಲಾ ವರ್ಕ್ ಆಗೋ ಹಾಗೆ ಕಾಣಿಸ್ತಾ ಇದೆ. ವರ್ಕ್ ಆಗ್ಬೋದಿತ್ತು. ಯಾಕಂದ್ರೆ ತುಂಬಾ ಅಳೆದು ತೂಗಿ ಆಲೋಚನೆ ಮಾಡಿ ಏನು ಮಾಡ್ಬೋದು. ಆ ಕಡೆ ಸಿದ್ದರಾಮಯ್ಯನವ್ರನ್ನು ಕೂಡ ಗೌರವಯುತವಾಗಿ ಕಳಿಸಿದಾಗ ಆಗ್ಬೇಕು. ಈ ಕಡೆ ಯಾರೆಲ್ಲ ಈಗ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದಾರಲ್ಲ, ಅವರ ಪೈಕಿ ಯಾರಾದ್ರೂ ಆಗ್ಲಿ, ಅದು ಯಾರು ಅನ್ನೋದು ನಾನು ಅದನ್ನು ಹೇಳ್ತೀನಿ ನಿಮ್ಗೆ, ಏನಿದೆ ಅವ್ರ ತಲೆಯಲ್ಲಿ ಅಂತ. ಆದ್ರೆ ಸಿದ್ದರಾಮಯ್ಯನವ್ರನ್ನ ಗೌರವಯುತವಾಗಿ ಕಳಿಸ್ಕೊಡೋದು ಹೇಗೆ, ಸಿದ್ದರಾಮಯ್ಯನವ್ರ ಮನಸ್ಸಲ್ಲಿ ಏನಿದೆ, ಇದೆಲ್ಲ ಅರಿತುಕೊಂಡೇ ಈ ಫಾರ್ಮುಲಾ ರೆಡಿ ಮಾಡಿದ್ದಾರೆ. ಈ ಸಂಧಾನ ಸೂತ್ರ ಇದೆಯಲ್ಲ, ಇದರಲ್ಲಿ ರಾಹುಲ್ ಗಾಂಧಿ ಅವ್ರ ಪಾತ್ರ ಇದೆ, ಕೆ ಸಿ ವೇಣುಗೋಪಾಲ್ ಅವ್ರ ಪಾತ್ರ ಇದೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಪಾತ್ರ ಇದೆ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಗಮನಕ್ಕೂ ಹೋಗಿದೆ. ಅಂದ್ರೆ ಹೈಕಮಾಂಡ್ನ ಎಲ್ಲ ಪ್ರಮುಖ ನಾಯಕರ ಗಮನದಲ್ಲೂ ಕೂಡ ಇದಿದೆ. ಹಾಗಾದ್ರೆ ಏನದು ನೋಡಿ, ಈಗ ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ ನಿಮಗೆ ಆ ಫಾರ್ಮುಲಾ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ. ನೋಡಿ, ಅವ್ರಿಗೆ ಒಂದು, ಸಿದ್ದರಾಮಯ್ಯನವ್ರನ್ನ ಅವಮಾನಿಸಿ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಬಾರದು, ಅದು ಮೊದಲನೇ ಅಜೆಂಡಾ. ಅವ್ರನ್ನ ಕನ್ವಿನ್ಸ್ ಮಾಡಬೇಕು, ಅವ್ರನ್ನ ವಿಶ್ವಾಸಕ್ಕೆ ಪಡಿಬೇಕು. ನೋಡಿ, ಈ ಹಿಂದೆ ಐದು ವರ್ಷ ನೀವು ಮುಖ್ಯಮಂತ್ರಿ ಆಗಿದ್ರಿ, ಫುಲ್ ಟರ್ಮ್ ಆಗಿದ್ರಿ, ಈಗಲೂ ಕೂಡ ನಿಮಗೆ ಸಾಕಷ್ಟು ಅವಕಾಶವನ್ನ ಮಾಡಿಕೊಡ್ತಾ ಇದ್ದೀವಿ. ನಾವೊಂದು ಡೇಟ್ ಫಿಕ್ಸ್ ಮಾಡಿದ್ದೀವಿ ಅವ್ರು ಹೇಳ್ತಾರೆ. ಈ ಸಂಧಾನ ಸೂತ್ರದ ಪ್ರಕಾರವೇ ಆ ಫಾರ್ಮುಲಾದ ಒಂದು ಭಾಗ ಡೇಟ್. ನಾವು ಫಾರ್ಮುಲಾ ಪೂರ್ತಿ ಹೇಳ್ತೀನಿ ನಿಮಗೆ, ಆದ್ರೆ ಆ ಡೇಟ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಆ ಡೇಟ್ನ ಯಾವ ಲೆಕ್ಕಾಚಾರದ ಮೇಲೆ ಫಿಕ್ಸ್ ಮಾಡಿದ್ದಾರೆ, ಸಿದ್ದರಾಮಯ್ಯನವ್ರು ಒಪ್ಕೋಬೇಕಲ್ಲ, ಆ ರೀತಿಯೇ ಆ ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಡೇಟ್ ಕೂಡ. ನಾ ಹಿಂದೆ ಒಂದೆರಡು ಬಾರಿ ಚರ್ಚೆ ಮಾಡಿದಾಗ ಆ ಡೇಟ್ ಬಗ್ಗೆ ನಿಮ್ಗೆ ಹೇಳಿದ್ದೆ. ಅದೇ ಡೇಟ್ ಇಲ್ಲಿ ಒಂದ್ ರೀತಿ ಸಿಂಕ್ ಆಗ್ತಾ ಇದೆ, ಹತ್ತತ್ರ ಇದೆ, ಬಹಳ ಹತ್ರ. ನಾನು ಒಂದು ಟೈಟಲ್ಲೇ ಕೊಟ್ಬಿಟ್ಟಿದ್ದೆ, ಇಂಥ ಟೈಮಿಗೆ ಈ ರೀತಿ ಅಧಿಕಾರ ಹಸ್ತಾಂತರದ ಮುಹೂರ್ತ ಫಿಕ್ಸ್ ಆಗುತ್ತೆ ಅಂತೇಳಿ. ಅದೇ ಡೇಟು ಹತ್ತತ್ರ ನಾನು ಹೇಳ್ತೇನೆ, ಬಹಳ ಹತ್ರ.
ಅದೇ ತಿಂಗಳಿನಲ್ಲಿ. ಯಾವ ತಿಂಗಳು ನೋಡಿ, ಅವರೀಗ ಫಾರ್ಮುಲಾ ಪ್ರಕಾರ ಡೇಟ್ ಫಿಕ್ಸ್ ಮಾಡಿರುವಂಥದ್ದು ಬಹುತೇಕ ಅಂದ್ರೆ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಆದ್ರೆ ಅವರೊಂದು ದಿನಾಂಕ ಅಂತ ಫಿಕ್ಸ್ ಮಾಡಿದ್ದಾರೆ. ಅದು ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಐದನೇ ತಾರೀಕು. ಇದಕ್ಕೊಂದು ಲಾಜಿಕ್ ಇದೆ, ಸುಮ್ಮನೆ ಜನವರಿ ಐದನೇ ತಾರೀಕು ಅಂತ ಫಿಕ್ಸ್ ಮಾಡಿರೋದಲ್ಲ. ಸಿ, ನಾನು ಹೇಳಿದ್ದೆ ಮುಂದಿನ ಸಂಕ್ರಾಂತಿಗೆ ಸಂಕ್ರಾಂತಿ ಆಗುತ್ತೆ ಅಂತ ನಾನು ಟೈಟ್ಲಲ್ಲೇ ಕೊಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದೇ ಫಾರ್ಮುಲಾ ಇಲ್ಲಿಗ ಬಂದಿರುವಂಥದ್ದು. ಯಾವ ರೀತಿಯ ಕ್ರಾಂತಿ ಸಂಕ್ರಾಂತಿಗೆ, ಯಾವ ರೀತಿಯ ಕ್ರಾಂತಿ? ಅಧಿಕಾರ ಹಸ್ತಾಂತರದ ಕ್ರಾಂತಿ. ಸಿ, ಒಂದ್ ವೇಳೆ ಯಾರ ಪಟ್ಟದ ಮೇಲೆ ಕಣ್ಣಿಟ್ಟಿದಾರಲ್ಲ ಅವ್ರಿಗೇನಾದ್ರೂ ಅದು ಕೈ ತಪ್ಪು ಹೋದ್ರೆ ಅವ್ರು ಮತ್ತೊಂದು ಕ್ರಾಂತಿ ಮಾಡ್ತಾರೆ, ಅದು ಬೇರೆ ವಿಷಯ. ಆದ್ರೆ ಈಗ ಹೈಕಮಾಂಡ್ನ ಫಾರ್ಮುಲಾದ ಪ್ರಕಾರ ನೋಡಿ, ಅವ್ರು ಲೆಕ್ಕಾಚಾರ ಹಾಕೊಂಡಿದ್ದಾರೆ. ಮೊದಲು ಅವ್ರೇನ್ ಲೆಕ್ಕ ಹಾಕಿದ್ರು ನೋಡಿ, ಹಿಂದೆ ಸಿದ್ದರಾಮಯ್ಯವರು ಐದು ವರ್ಷ ಫುಲ್ ಟರ್ಮ್ ಮುಖ್ಯಮಂತ್ರಿ ಆಗಿದ್ರು. ಅಂದ್ರೆ ಅದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ದಿನಗಳು ಐದು ವರ್ಷದಿಂದ. ಅಂದ್ರೆ ಒಂದು ವರ್ಷ ಎರಡ್ ಸಾವಿರದ ಹದಿನಾರರಲ್ಲಿ ಲೀಪ್ ಇಯರ್ ಬಂದಿತ್ತು, ಮುನ್ನೂರ ಅರವತ್ತಾರು ದಿನ, ಅದು ಸೇರಿ ಒಟ್ಟು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ದಿನಗಳು ಸಿದ್ದರಾಮಯ್ಯನವರು ಅವಾಗ ಮುಖ್ಯಮಂತ್ರಿ ಆಗಿದ್ರು. ಅದಾದ್ಮೇಲೆ ಈಗ ಅವರು ಇವತ್ತಿಗೆ, ನಾನೀಗ ಏಪ್ರಿಲ್ ಹತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಏಪ್ರಿಲ್ ಹತ್ತನೇ ತಾರೀಕು ಈ ಪ್ರೋಗ್ರಾಮ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವತ್ತಿಗೆ ಆರ್ನೂರ ತೊಂಬತ್ತೆರಡು ದಿನ ಆಯಿತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ, ಸಿಕ್ಸ್ ನೈಂಟಿ ಟೂ ಡೇಸ್. ಇದರಲ್ಲೂ ಒಂದು ಲೀಪ್ ಇಯರ್ ಬಂದಿದೆ. ಸೊ ಸಹಜವಾಗಿ ಸಿದ್ದರಾಮಯ್ಯನವರು ಆರ್ನೂರ ತೊಂಬತ್ತೆರಡು ಪ್ಲಸ್ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಅಂದ್ರೆ ಒಟ್ಟು ಎರಡ್ ಸಾವಿರದ ಐನೂರ ಇಪ್ಪತ್ತೊಂದು ದಿನಗಳು ಮುಖ್ಯಮಂತ್ರಿ ಆದಂಗೆ ಆಯ್ತು. ಆಯ್ತಾ? ಇನ್ನು ಜನವರಿ ಐದರವರೆಗೆ ಆ ಲೆಕ್ಕಾಚಾರ ಹೇಳ್ತೀನಿ ನಾನು ನಿಮಗೆ. ಇದು ಯಾಕೆ ಈ ಲೆಕ್ಕ ತಗೊಂಡಿದ್ದಾರೆ ಅಂದ್ರೆ, ಸಿದ್ದರಾಮಯ್ಯನವ್ರ ತಲೆಯಲ್ಲಿ ಒಂದಿದೆ. ಏನಿದೆ ಅಂದ್ರೆ, ಅವರಿಗೆ ದೇವರಾಜ ಅರಸು ಅವರು ಈ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ನಡೆಸಿದ್ದಾರೆ, ಸೇವೆ ಸಲ್ಲಿಸಿದ್ದಾರೆ. ಆ ದಾಖಲೆಯನ್ನು ಮುರಿಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ. ಸಿ, ಆ ದಾಖಲೆಯ ಪ್ರಕಾರ ಅವರು ದೇವರಾಜ ಅರಸರು ಎರಡ್ ಸಾವಿರದ ಏಳ್ನೂರ ತೊಂಬತ್ತು ದಿನ ಮುಖ್ಯಮಂತ್ರಿ ಆಗಿದ್ರು. ಈಗ ಇವ್ರದ್ದು ಆಲ್ರೆಡಿ ಎಷ್ಟಾಗಿದೆ? ಎರಡ್ ಸಾವಿರದ ಐನೂರ ಇಪ್ಪತ್ತೊಂದು ದಿನ ಆಗಿದೆ. ಸಿ, ಆ ಎರಡ್ ಸಾವಿರದ ಏಳ್ನೂರ ತೊಂಬತ್ತು ದಿನಗಳನ್ನ ಮೀರಿ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಇವತ್ತಿನಿಂದ ಆರಂಭಿಸಿ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹತ್ತರಿಂದ ಆರಂಭಿಸಿ ಇನ್ನು ಇನ್ನೂರ ಅರವತ್ತೊಂಬತ್ತು ದಿನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರೆ ಆ ದಾಖಲೆಯನ್ನ ಮುರಿದಂಗಾಗುತ್ತೆ. ಸೊ ಇನ್ನೂರ ಅರವತ್ತೊಂಬತ್ತು ದಿನ ಅಂದ್ರೆ ಯಾವ ಡೇಟ್ ಬರುತ್ತೆ? ಜನವರಿ ಐದಲ್ಲ, ಜನವರಿ ನಾಲ್ಕನೇ ತಾರೀಕು. ಜನವರಿ ನಾಲ್ಕನೇ ತಾರೀಕಿಗೆ ಇನ್ನೂರ ಅರವತ್ತೊಂಬತ್ತು ದಿನ ಪೂರ್ತಿಯಾಗಿ ಎರಡ್ ಸಾವಿರದ ಏಳ್ನೂರ ತೊಂಬತ್ತು ದಿನ ಆಗುತ್ತೆ. ಅದಾದ್ಮೇಲೆ ಇನ್ನು ಒಂದಿನ ಆದ್ರೂ ಹೆಚ್ಚಿಗೆ ಮಾಡ್ಬೇಕಲ್ಲ ದಾಖಲೆ ಮುರಿಯೋದು ಅಂದ್ರೆ. ಸಿ, ಕರೆಕ್ಟ್ ಎರಡ್ ಸಾವಿರದ ಏಳ್ನೂರ ತೊಂಬತ್ತು ದಿನ ಆದ್ರೆ ದಾಖಲೆ ಸರಿಗಟ್ಟಿದ ಹಾಗಾಗುತ್ತೆ. ಎರಡ್ ಸಾವಿರದ ಏಳ್ನೂರ ತೊಂಬತ್ತೊಂದು ದಿನ ಪೂರ್ತಿ ಮಾಡಿದ್ರು ಅಂದ್ರೆ ಅಲ್ಲಿಗೆ ಅವ್ರದ್ದು ಅಧಿಕಾರ ಪೂರ್ಣ ಆಯಿತು. ಜನವರಿ ಐದನೇ ತಾರೀಕಿಗೆ ಅವರು ಅರಸರ ದಾಖಲೆಯನ್ನ ಮುರಿದಾಗುತ್ತೆ. ಎರಡ್ ಸಾವಿರದ ಏಳ್ನೂರ ತೊಂಬತ್ತೊಂದು ದಿನ ಅಧಿಕಾರ ನಡೆಸಾಗುತ್ತೆ. ಅದಾದ ನಂತರ ಜನವರಿ ಐದಕ್ಕೆ ಪೂರ್ತಿ ಆಯ್ತು. ಹಾಗಂದ್ರೆ ಜನವರಿ ಐದನೇ ತಾರೀಕಿಗೆ ರಾಜೀನಾಮೆ ಕೊಟ್ಟರೆ ಆ ದಿನ ಲೆಕ್ಕಕ್ಕೆ ಬರಲ್ಲ. ನಿಮಗೆ ಗೊತ್ತಿರಲಿ, ದಾಖಲೆಗಳ ಪ್ರಕಾರ ಯಾರೇ ಮುಖ್ಯಮಂತ್ರಿ ಆಗಿರಲಿ ಅಥವಾ ಸಚಿವರಾಗಿರಲಿ, ಯಾವ ದಿನ ಪೂರ್ಣ ಅಧಿಕಾರ ನಡೆಸಿ ನೆಕ್ಸ್ಟ್ ಡೇ ರಾಜೀನಾಮೆ ಕೊಟ್ಟರೆ ಮಧ್ಯಾಹ್ನ ಹೋಗಿ ಕೊಡ್ತಾರೆ ಅನ್ಕೊಳ್ಳಿ. ಹಿಂದಿನ ದಿನದ ಮಾತ್ರ ಲೆಕ್ಕ ಹಾಕತ್ತಾರೆ. ಯಾವತ್ತು ಪೂರ್ಣ ಅಧಿಕಾರ ಮಾಡಿರ್ತಾರೆ ಆ ದಿನ ಮಾತ್ರ ಲೆಕ್ಕಕ್ಕೆ ತಗೊಳ್ಳೋದು. ದಾಖಲೆಗಳಲ್ಲಿ ಹೀಗೆ ಮಾಡಿರೋದು. ಸೊ ಆ ಲೆಕ್ಕದ ಪ್ರಕಾರ ಈಗ ನೋಡಿ, ನಾನೀಗ ಈ ಹಿಂದೆ ಅವರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ದಿನ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು ಅಂತ ಹೇಳಿದೆ. ಯಾವ ಲೆಕ್ಕದ ಮೇಲೆ ಹೇಳಿದೆ ನೋಡಿ, ಅವರು ಎರಡ್ ಸಾವಿರದ ಹದಿಮೂರರ ಮೇ ಹದಿಮೂರನೇ ತಾರೀಕು ಪ್ರಮಾಣವಚನ ಸ್ವೀಕಾರ ಮಾಡಿ ಮುಖ್ಯಮಂತ್ರಿ ಆಗಿದ್ದು. ಎರಡ್ ಸಾವಿರದ ಹದಿನೆಂಟರ ಮೇ ಹದಿನಾರನೇ ತಾರೀಕು ಅವರು ರಾಜೀನಾಮೆ ಕೊಟ್ಟಿದ್ದು. ಸಿ ಮೇ ಹದಿನಾರನೇ ತಾರೀಕಿನ ಲೆಕ್ಕಕ್ಕೆ ತಗೊಂಡಿಲ್ಲ. ಮೇ ಹದಿನಾರನೇ ತಾರೀಕನ್ನು ಲೆಕ್ಕಕ್ಕೆ ತಗೊಂಡ್ರೆ ಸಾವಿರದ ಎಂಟುನೂರ ಮೂವತ್ತು ದಿನ ಆಗುತ್ತೆ. ಆದ್ರೆ ದಾಖಲೆಗಳಲ್ಲಿ ಹಂಗೆ ತಗೊಳಲ್ಲ. ಆದ್ರೆ ಹಿಂದಿನ ದಿನ ಮೇ ಹದಿನೈದರವರೆಗೂ ಅವರು ಪೂರ್ಣ ಅಧಿಕಾರ ಮಾಡಿದ್ರು. ನೆಕ್ಸ್ಟ್ ಡೇ ರಾಜೀನಾಮೆ ಕೊಟ್ಟಿದ್ದ ದಿನ ಲೆಕ್ಕಕ್ಕೆ ಬರಲಿಲ್ಲ. ಹಾಗಾಗಿ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ದಿನ ಅಂತ ಬಂದಿದ್ದು. ಅದೇ ರೀತಿ ಜನವರಿ ಐದನೇ ತಾರೀಕು ಪೂರ್ತಿ ಮಾಡಿ ಜನವರಿ ಆರನೇ ತಾರೀಕು ಅಥವಾ ಅದಾದ ನಂತರ ಯಾವಾಗ ರಾಜೀನಾಮೆ ಕೊಟ್ಟರು ಅವರು ದೇವರಾಜ ಅರಸು ಅವರ ದಾಖಲೆ ಮುರಿದಂಗಾಗುತ್ತೆ. ಸಿ ಜನವರಿ ಐದನೇ ತಾರೀಕು ಮುಗಿಕೊಳ್ಳೆ ಜನವರಿ ಆರನೇ ತಾರೀಕಿಗೆ ಹೋಗಿ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ. ಜನವರಿ ಹದಿನಾಲ್ಕಕ್ಕೆ ಸಂಕ್ರಾಂತಿ, ಹೌದಾ? ಅದರ ಮೊದಲು ಹಿಂದೆ ಮುಂದೆ ಯಾವಾಗ ಬೇಕಾದ್ರೂ ಕೊಡ್ಬೋದು ಜನವರಿ. ಅಂದ್ರೆ ಹೈಕಮಾಂಡ್ ಲೆಕ್ಕಾಚಾರ ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬಜೆಟ್ ಅನ್ನ ಹೊಸ ಮುಖ್ಯಮಂತ್ರಿ ಮಂಡಿಸುವಾಗ ಆಗ್ಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಈ ಸಂಧಾನ ಸೂತ್ರ, ಈ ಫಾರ್ಮುಲಾ ರೆಡಿ ಮಾಡಿದ್ದಾರೆ. ಜನವರಿ ಐದರ ನಂತರ ಯಾವಾಗ ಬೇಕಾದ್ರೂ ರಾಜೀನಾಮೆ ಕೊಡಬಹುದು ಅಂದ್ರೆ ಅವರೊಂದು ಸಂಕ್ರಾಂತಿಯ ಮುಹೂರ್ತ ಅಂತೇಳಿ ಫಿಕ್ಸ್ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಅದನ್ನೇ ನಾ ಹಿಂದೆ ಸ್ಟೋರಿ ಮಾಡಿ ಹೇಳಿದ್ ನಿಮ್ಗೆ. ಈಗ ಅಲ್ಲಿಗೆ ಬಂದು ನಿಂತಿದೆ, ಹೆಚ್ಚು ಕಡಿಮೆ ಯಾವಾಗ ಬೇಕಾದ್ರೂ ಆಗ್ಬೋದು. ಯಾವ ರೀತಿ ಆ ಸಂದರ್ಭದಲ್ಲಿ ನೋಡ್ಕೊಂಡು, ಯಾಕಂದ್ರೆ ಆ ಸಂದರ್ಭದಲ್ಲಿ ಜಂಟಿ ಅಧಿವೇಶನ ಆಗ್ಬೇಕಾದಿರುತ್ತೆ, ಬಜೆಟ್ ಅಧಿವೇಶನ ಆಗ್ಬೇಕಾದಿರುತ್ತೆ, ಬಜೆಟ್ ಪ್ರಿಪ್ರೇಷನ್ ಆಗ್ಬೇಕಾಗಿರುತ್ತೆ. ಸಿ ಅಲ್ಲಿಯವರೆಗೂ ಬಂದ್ರು ಅಂದ್ರೆ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯನವರು ಸಿ ಅದೊಂದು ಬಜೆಟ್ಗೆ ತಯಾರಿಗೆ ಹೊರಟ್ಬಿಟ್ರು ಅಂದ್ರೆ ಈ ಸತಿ ಆಯ್ತಲ್ಲ, ಅದೇನೋ ಕಾಲಿಗೆ ಪೆಟ್ಟು ಮಾಡ್ಕೊಂಡ್ರು, ವೀಲ್ ಚೇರಲ್ಲಿ ಓಡಾಡಿದ್ರು, ಬಜೆಟ್ ಮಂಡನೆ ಮಾಡಿದ್ರು, ಸೇಫ್ ಆದ್ರು, ಡೆಲ್ಲಿಗೆ ಹೋಗಿ ಬಂದ್ರೆ ಗಟ್ಟಿಯಾಗಿ ಕೂತಿದ್ದಾರೆ. ನೆಕ್ಸ್ಟ್ ಕೂಡ ಈ ಫಾರ್ಮುಲಾ ಹಿನ್ನೆಲೆಯಲ್ಲಿ ಅವರೇನಾದ್ರೂ ಇನ್ನೊಂದು ಬಜೆಟ್ ಮಂಡನೆ ಮಾಡಿದ್ರೆ ಅಂದ್ರೆ ಮುಗೀತ್ ಬಿಡಿ, ಅವರೇ ಐದು ವರ್ಷ ಸಿ ಎಂ ಅಂತ ಹೇಳಿ. ಆದ್ರೆ ಹೈಕಮಾಂಡ್ ಈ ರೀತಿಯ ಒಂದು ಸೂತ್ರವನ್ನ ಈಗ ಮುಂದಿಟ್ಟಿದೆ. ಅಂದ್ರೆ ಅವರು ಬಹುತೇಕ ಜನವರಿ ಆರನೇ ತಾರೀಕೆ ರಾಜೀನಾಮೆ ಕೊಡೋದು ಅನ್ನೋ ರೀತಿಯ ಲೆಕ್ಕಾಚಾರದಲ್ಲಿ ಈ ಫಾರ್ಮುಲಾನ ರೆಡಿ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಸಿ ಇದನ್ನ ಅಧಿಕೃತವಾಗಿ ಪ್ರಸ್ತಾಪ ಮಾಡೋದು ಬೇರೆ, ನಾಲ್ಕು ಗೋಡೆಗಳ ಹಿಂದೆ ಚರ್ಚೆ ಆಗೋದು ಬೇರೆ.
ಈಗ ಆಗಿರೋದು ಆ ರೀತಿ. ಬಹುಶಃ ಮುಂದಿನ ದಿನಗಳಲ್ಲಿ ಅಧಿಕೃತ ಪ್ರಸ್ತಾಪ ಆಗ್ಬೋದು. ಯಾರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟು ಓಡಾಡ್ತಾ ಇದಾರಲ್ಲ ಅವ್ರು ಆದಷ್ಟು ಬೇಗ ಪ್ರಸ್ತಾಪ ಆಗ್ಲಿ ಅಂತ ಕಾಯ್ತಿರ್ಬೋದು. ಅವರು ಈ ಫಾರ್ಮುಲಾಗ ಒಪ್ಪೋ ಹಾಗೆ ಕಾಣಿಸ್ತಾ ಇಲ್ಲ. ಅವರಿಗೆ ಡಿಸೆಂಬರು ನವೆಂಬರು ಈ ಲೆಕ್ಕಾಚಾರದಲ್ಲಿ ಇದ್ದಾರೆ. ಅವರು ನವೆಂಬರ್ ಇಪ್ಪತ್ತರ ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅವರು ಅವ್ರು ಯಾಕೆ ನವೆಂಬರ್ ಇಪ್ಪತ್ತರ ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ಆಗುತ್ತೆ ಈ ಸರ್ಕಾರ ಅಧಿಕಾರಕ್ಕೆ ಬಂದದ್ದು. ಸೊ ಎರಡೂವರೆ ವರ್ಷ ಎರಡೂವರೆ ವರ್ಷ ಅನ್ನೋದನ್ನ ಫಾರ್ಮುಲಾ ಇಟ್ಕೊಂಡು ಕೂತಿದಾರಲ್ಲ, ಆ ಲೆಕ್ಕಾಚಾರದಲ್ಲಿ ಅವ್ರು ನವೆಂಬರ್ ಇಪ್ಪತ್ತು ಅಂತ ಹೇಳ್ಕೊಂಡು ಕೂತಿದ್ದಾರೆ. Let us wait and see ಏನಾಗುತ್ತೆ ಅಂತೇಳಿ. ಆದ್ರೆ ಒಂದಂತೂ ನಿಜ, ಹೈಕಮಾಂಡ್ ತುಂಬಾ ಸೂಕ್ಷ್ಮವಾಗಿ ಲೆಕ್ಕಾಚಾರ ಹಾಕಿ ಅಳೆದು ತೂಗಿ ಆಯ್ತಪ್ಪ ಸಿದ್ದರಾಮಯ್ಯನವ್ರು ದಾಖಲೆ ಮುರಿದಂಗೂ ಆಯ್ತು. ಮೊದಲು ಕೂಡ ಅವರಿಗೆ ಐದು ವರ್ಷ ಪೂರ್ತಿ ಆಯ್ತು. ಈಗ ಎರಡೂ ವರ್ಷ ವರ್ಷದ ಮೇಲೆ ಮತ್ತು ಎರಡು ತಿಂಗಳು ಜಾಸ್ತಿ, ಹೆಚ್ಚು ಕಡಿಮೆ ಒಂದೊಂದೂವರೆ ತಿಂಗಳು ಜಾಸ್ತಿ ಕೊಟ್ಟಂಗಾಯ್ತು. ಇನ್ನೇನು, ಇನ್ನು ಹೊಸ ನಾಯಕತ್ವ ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅನ್ನುವ ಲೆಕ್ಕಾಚಾರ ಅವ್ರದ್ದು. ಆದ್ರೆ ಸಿದ್ದರಾಮಯ್ಯನವರು ಯಾವ ರೀತಿಯ ಲೆಕ್ಕಾಚಾರ ಹಾಕೊಂಡಿರ್ತಾರೋ ಯಾರು ಕೂಡ ಇದನ್ನ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಸಿ ಅವರು ಹೈಕಮಾಂಡ್ಗೂ ನಿಷ್ಠರು, ಹಾಗಂತೇಳಿ ಎದುರಾಳಿಗಳಿಗೆ ತಲೆ ಬಾಗಲ್ಲ. ಇಷ್ಟೆಲ್ಲ ಮಾಡಿದ್ಮೇಲೆ ಕೇಸ್ ಮೇಲೆ ಕೇಸ್ ಹಾಕಿಸ್ತೀರ ನೀವು, ಹಾಕ್ಸಿ ಅಂತೇಳಿ ನಿಂತುಬಿಟ್ರೆ, ಅದೇ ಕಾರಣಕ್ಕಾಗಿ ಇದು ಇಷ್ಟರ ಮಟ್ಟಿಗೆ ಇಂಟ್ರೆಸ್ಟಿಂಗ್, ಏನು ಬೇಕಾದ್ರೂ ಆಗ್ಬೋದು ಅಂತ ಹೇಳೋದು. ಅದೇ ಕಾರಣಕ್ಕಾಗಿ ಪಾಲಿಟಿಕ್ಸ್ ಅಲ್ಲಿ ಯಾವತ್ತು ಟೂ ಪ್ಲಸ್ ಟೂ ಫೋರ್ ಅಲ್ಲ, ಫೈವ್ ಬೇಕಾದ್ರೂ ಆಗ್ಬೋದು, ತ್ರೀ ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಆಗುವ ಎಲ್ಲ ಲಕ್ಷಣಗಳು ಕೂಡ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಏನಾಗ್ಬೋದು? ಜನವರಿ ಐದು ಅಥವಾ ಆರನೇ ತಾರೀಕಿಗೆ, ಜನವರಿ ಆರಕ್ಕೆ ಅಥವಾ ಸಂಕ್ರಾಂತಿಯ ಹೊತ್ತಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಕೊಡ್ಬೋದಾ ಅಥವಾ ಇಲ್ಲ, ಯಾವ ಕಾರಣಕ್ಕೂ ಅವ್ರು ಪಟ್ಟ ಬಿಟ್ಕೊಡೋ ಪ್ರಶ್ನೆಯೇ ಇಲ್ಲ, ಹೇಗಾದ್ರೂ ಐದು ವರ್ಷ ಕಂಪ್ಲೀಟ್ ಮಾಡಬೇಕು ಅಂತಾನೆ ಸಿದ್ದರಾಮಯ್ಯನವರು ನಿಲ್ತಾರೆ ಅಂತ ನೀವು ಭಾವಿಸ್ತೀರಾ? ಏನಾಗಬಹುದು? ಸಿದ್ದರಾಮಯ್ಯನವರು ಒಂದ್ ವೇಳೆ ಪಟ್ಟ ಬಿಟ್ಕೊಡೋದೇ ಆದ್ರೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನೀವು ಪರಿಭಾವಿಸ್ತೀರಾ? ಇಲ್ಲ ಸಿದ್ದರಾಮಯ್ಯನವರು ಐದು ವರ್ಷ ಇರಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.